ಹಾಯ್ ಹಲೋ ಫ್ರೆಂಡ್, ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಯಾವ ದೇವರಿಗೆ ಯಾವ ಹೂ ಹಾಕಿದರೆ ಅದೃಷ್ಟ ಬರುತ್ತೆ, ಪೂಜೆಗೂ ಮುನ್ನ ಇದನ್ನೊಮ್ಮೆ ತಿಳ್ಕೊಳ್ಳಿ. ಹಿಂದೂ ಧರ್ಮದಲ್ಲಿ ವಿವಿಧ ಹೂಗಳಿಗೆ ವಿಶೇಷ ಮಹತ್ವವಿದೆ. ಯಾವುದೇ ಧಾರ್ಮಿಕ ಕೆಲಸವಾಗಲಿ ಅಥವಾ ಪೂಜೆಯಾಗಲಿ ಹೂಗಳಿಲ್ಲದೆ ಯಾವುದೇ ಕೆಲಸ ನಡೆಯುವುದಿಲ್ಲ. ಇದನ್ನು ಧರ್ಮ ಗ್ರಂಥಗಳಲ್ಲಿ ದೇವಸ್ಯ ಕರವಂ ಕುರ್ಯಾತ್ಕು ಸೋಮೋಪೀತಂಗ್ ಸಭಾ ಎಂದು ಬರೆಯಲಾಗಿದೆ. ಅಂದರೆ ದೇವರನ್ನ ಯಾವಾಗಲೂ ಹೂಗಳಿಂದ ಅಲಂಕರಿಸಬೇಕು ಎನ್ನಲಾಗುತ್ತದೆ. ದೇವರು ತನ್ನ ಇಷ್ಟವಾದ ಹೂಗಳನ್ನು ಪಡೆದಾಗ ಸಂತೋಷ ಪಡುತ್ತಾನೆ ಎಂದು ನಂಬಲಾಗಿದೆ. ಪರಿಣಾಮವಾಗಿ ಎಲ್ಲ ಆಸೆಗಳು ಈಡೇರುತ್ತವೆ ಎಂಬ ನಂಬಿಕೆ ಕೂಡ ಇದೆ. ಮೊದಲನೇದಾಗಿ ಗಣೇಶನಿಗೆ ಪ್ರಥಮ ಪೂಜೆಗಾಗಿ ನಾವು ತುಳಸಿಯನ್ನು ಬಳಸಬಾರದು. ಅಂದರೆ ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಗಣೇಶ ಗಣೇಶನಿಗೆ ತುಳಸಿಯನ್ನು ಹೊರತುಪಡಿಸಿ ಎಲ್ಲ ರೀತಿಯ ಹೂಗಳನ್ನು ಇಷ್ಟವಾಗುತ್ತೆ. ಇದನ್ನು ಪದ್ಮಪುರಾಣದಲ್ಲಿ ವಿಸ್ತೃತವಾಗಿ ವಿವರಿಸಲಾಗಿದೆ. ಕೆಂಪು ಬಣ್ಣದ ಹೂವು ಗಣೇಶನಿಗೆ ತುಂಬ ಇಷ್ಟವಾಗುತ್ತದೆ. ಗಣಪತಿಗೆ ಕೆಂಪು ಬಣ್ಣದ ದಾಸವಾಳ, ಗುಲಾಬಿ ಸೇರಿದಂತೆ ಕೆಂಪು ಬಣ್ಣದ ಹೂವನ್ನು ಅರ್ಪಿಸಬಹುದು. ಶಿವನಿಗೆ ಬಿಳಿ ಹೂಗಳು ತುಂಬ ಇಷ್ಟ. ದಾತುರ ಹೂ, ಆ ಖಂಡದ ಹೂ, ನಾಗಕೇಸರಿ ಹೂ ಮುಂತಾದ ಹೂಗಳು ದೇವರಿಗೆ ಇಷ್ಟವಾಗುತ್ತದೆ. ಕೃಷ್ಣನಿಗೆ ಪ್ರಿಯವಾದ ಹೂ ಎಂದರೆ ಅದು ತುಳಸಿ ಎನ್ನಲಾಗುತ್ತದೆ. ಕೃಷ್ಣನ ಪೂಜೆಯಲ್ಲಿ ಅವರ ಪ್ರೀತಿಯ ತುಳಸಿಯನ್ನು ಮರೆಯದೆ ಬಳಸಬೇಕು. ಇದನ್ನು ಎಲ್ಲ ರೀತಿಯ ಪ್ರಸಾದದಲ್ಲೂ ಕೂಡ ಹಾಕಲಾಗುತ್ತದೆ. ಇದನ್ನು ಬಳಸುವುದರಿಂದ ಕೃಷ್ಣನಿಗೆ ತುಂಬಾ ಸಂತೋಷ ಕೂಡ ಆಗುತ್ತದೆ. ಪಾರ್ವತಿ ಶಂಕರನಿಗೆ ಅರ್ಪಿಸಿದ ಎಲ್ಲ ಹೂಗಳಲ್ಲೂ ಪ್ರೀತಿಸುತ್ತಿದ್ದರು. ಅಲ್ಲದೆ ತಾಯಿಯ ತಲೆಯ ಮೇಲೆ ತಾವರೆ ಮತ್ತು ಕಮಲದ ಹೂವನ್ನು ಇಡಲಾಗುತ್ತದೆ. ಹೀಗಾಗಿ ಶಿವನಿಗೆ ಅರ್ಪಿಸುವ ಕೆಲವು ಹೂಗಳನ್ನು ಇಲ್ಲಿಯೂ ಕೂಡ ನಾವು ಬಳಸಬಹುದು. ಲಕ್ಷ್ಮಿಯನ್ನು ಪೂಜಿಸುವವರು ಕಮಲವನ್ನು ಮರೆಯುವಂತೆ ಇಲ್ಲ. ಏಕೆಂದರೆ ಲಕ್ಷ್ಮೀ ದೇವಿಗೆ ಕಮಲದ ಹೂ ಎಂದರೆ ತುಂಬ ಇಷ್ಟವಂತೆ. ಹಳದಿ ಕಮಲದ ಹೂವನ್ನು ಪೂಜಿಸಿದರೆ ದೇವಿಗೆ ಹಾಕಿ ಪಾದದ ಬಳಿ ವಿಶೇಷ ಕೃಪೆ ಸಿಗುತ್ತದೆ. ಅಷ್ಟೇ ಅಲ್ಲ, ದೇವಿಗೆ ಗುಲಾಬಿ ಹೂಗಳಿಂದನೂ ಕೂಡ ಪೂಜಿಸಲಾಗುತ್ತದೆ. ನೀಲಿ ಹೂಗಳಿಂದ ಶನಿದೇವರನ್ನು ಪೂಜಿಸಿ, ದುರ್ಗಾದೇವಿಯನ್ನು ಮೆಚ್ಚಿಸಲು ಗುಲಾಬಿ ಹೂಗಳಿಂದ ಪೂಜಿಸಿ. ಇದರಿಂದ ನಕಾರಾತ್ಮಕ ಶಕ್ತಿಗಳು ನಮ್ಮನ್ನು ತಲುಪುವುದಿಲ್ಲ.